Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ಶೇರ್ ಮಾಡ್ತಾ ಇರುವ ಪರಿಹಾರ, ನಾವು ಈ ಪರಿಹಾರವನ್ನು ಯಾರು ನಂಬಿಕೆಯಿಂದ ಶ್ರದ್ಧಾ ಭಕ್ತಿಯಿಂದ ಮಾಡ್ಕೊಳ್ತಾರೋ, ಇದನ್ನು ಕಂಪ್ಲೀಟಾಗಿ ಯಾರು ಮನಸ್ಸಿಟ್ಟು ಮಾಡ್ಕೊಳ್ತಾರೋ ಅವ್ರಿಗೆ ಅವರ ಕೋರಿಕೆಗಳು ನೆರವೇರುವಂಥದ್ದು. ಮನೆಯಲ್ಲಿ ಬಡತನ ಅನ್ನೋದು ಕಾಡೋದಿಲ್ಲ. ಯಾವಾಗಲೂ ನಮಗೆ ಹುಟ್ಟು ಬಡತನ ಅಂತ ಹೇಳೋದು ಒಂದು ಕಡೆ ಆದರೆ, ಕೆಲವೊಬ್ಬರಿಗೆ ಮಧ್ಯಕಾಲದಲ್ಲಿ ಬರುವಂಥದ್ದು, ಸಮಸ್ಯೆಗಳು ಜಾಸ್ತಿ ಆಗುವಂಥದ್ದು, ನಮಗೆ ಯಾವುದು ಸುಖ ಶಾಂತಿ ಅನ್ನೋದು ನಾವು ನೋಡ್ತಾ ಇಲ್ಲ, ನೆಮ್ಮದಿಯ ಜೀವನ ನಮಗಿಲ್ಲ. ನಾವು ಕೂಡ ಎಲ್ಲರ ರೀತಿ ಒಂದು ಸ್ವಲ್ಪ ಸ್ಥಿತಿವಂತರಾಗಿ ಇರಬೇಕು, ಆದರೆ ಅದಕ್ಕೆ ಬೇಕಾಗಿರುವ ಕಷ್ಟವನ್ನೆಲ್ಲ ಪಡ್ತಾ ಇದ್ದೀವಿ, ಆದರೂ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇದೆ ಅಂತ ಹೇಳುವಂಥವರು ಒಂದು ಗುರುವಾರ ಪ್ರಾರಂಭ ಮಾಡಬೇಕು. ಸ್ನೇಹಿತರೆ, ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ಇಷ್ಟು ನಂಬಿಕೆ ಇಟ್ಕೊಂಡು ನೀವು ಗುರುವಾರ ಮನೆಯನ್ನೆಲ್ಲ ಶುಚಿ ಮಾಡಿ, ನಾವು ಲಕ್ಷ್ಮಿಯ ವಾರ ಅಂತ ಕರೆಯೋದ್ರಿಂದ ಯಾವಾಗಲೂ ಅಷ್ಟೇ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ನೆಲೆಸ್ಬೇಕಂದ್ರೆ ನಾವು ಶ್ರೀಮನ್ನಾರಾಯಣ ಸಮೇತ ಆ ತಾಯಿಯನ್ನು ನೆನೆಸ್ಕೊಂಡು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಮಾತ್ರ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರುವಂಥದ್ದು. ಈ ಒಂದು ಪರಿಹಾರವನ್ನು ಅರಳಿ ಮರದ ಹತ್ತಿರ ಮಾಡ್ಕೊಳ್ಬೇಕಾಗುತ್ತೆ. ಇಪ್ಪತ್ತ ಒಂದು ದಿನ ಮಾಡ್ಕೊಳ್ಬೇಕು. ಇದನ್ನು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ, ನೆನ್ಪಿಟ್ಕೊಳ್ಳಿ. ತುಂಬ ಅಂದರೆ ತುಂಬ ಸರಳವಾಗಿರುತ್ತೆ, ಕಡಿಮೆ ಖರ್ಚಲ್ಲಿ. ನಮಗೆ ಸಾಲಗಳು ಜಾಸ್ತಿ ಇದೆ, ಸಾಲಗಾರರ ಕಾಟ ತುಂಬ ಇದೆ, ಸಮಸ್ಯೆಗಳ ಮೇಲೆ ಸಮಸ್ಯೆ ಇದೆ, ಆ ಸಮಸ್ಯೆಗಳನ್ನು ನಾವು ತೀರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ನಾವು ಏನೋ ಒಂದು ಪ್ರಯತ್ನ ಪಟ್ಟು ಮಾಡ್ಕೊಳ್ತೀವಿ ಅಂತ ಹೇಳುವಂಥವ್ರು ಮಾತ್ರ ಇದನ್ನು ನೀವು ನೀಟಾಗಿ ಕೇಳಿಸ್ಕೊಂಡು ಮಾಡ್ಕೊಳ್ಳಿ. ಆ ಇಪ್ಪತ್ತೊಂದು ದಿನಗಳ ಕಾಲಾವಕಾಶದಲ್ಲೇ ನಿಮಗೆ ದೊಡ್ಡ ಆಫರ್ ಅಂತಲೇ ಹೇಳ್ಬಹುದು. ತುಂಬ ಚೆನ್ನಾಗಿರುವಂಥ ಬೆಸ್ಟ್ ರಿಸಲ್ಟ್ ಕೊಡುವಂಥ ಪರಿಹಾರ ನೋಡಿ. ಯಾವಾಗಲೂ ಅಷ್ಟೇ ಈ ರೀತಿಯ ನೀವು ಈ ಒಂದು ಉದ್ದಿನ ಕಾಳನ್ನು ಒಟ್ಟು ಹಂಗೆ ಇರಬೇಕು, ಕಪ್ಪುದ್ದು ಅದನ್ನು ತಗೊಂಡು ಬಂದಿದ್ದೆ, ಸ್ವಲ್ಪ ನೆನೆಸ್ಬಿಟ್ಟು ಎರಡೇ ಎರಡು ಉದ್ದಿನ ವಡೆ ಮಾಡಬೇಕಾಗುತ್ತೆ. ನೆನ್ಪಿಟ್ಕೊಳ್ಳಿ, ಎರಡಕ್ಕೆ ಮೇಲೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಇದು ನೈವೇದ್ಯಕ್ಕೆ ಅಂತ ಎರಡು ಮಾಡ್ಕೊಂಡು ಬಿಟ್ಟಿದ್ದೆ. ನೀವು ಸ್ವಲ್ಪ ಮೊಸರನ್ನು ತಗೊಳ್ಬೇಕು, ಹಾಗೆ ಸ್ವಲ್ಪ ಸಿಂಧೂರವನ್ನು ನಾವು ಆಂಜನೇಯ ಸ್ವಾಮಿಗೆ ಬಳಸ್ತೀವಿ ನೋಡಿ, ಆ ಸಿಂಧೂರ ಇರಬೇಕಾಗುತ್ತೆ. ಇದನ್ನು ಇಷ್ಟು ತಗೊಂಡಿದ್ದೆ, ಮೂರೂ ನೀವು ತಗೊಂಡು ಈ ಉದ್ದಿನ ವಡೆ ಎರಡು ಮಾಡ್ತೀವಲ್ವ, ಅದನ್ನು ನೀವು ಒಂದು ವೀಳ್ಯದೆಲೆ ಆದರೂ ತಗೊಳ್ಬಹುದು, ಏನಾದರೂ ತಗೊಳ್ಳಿ. ವೀಳ್ಯದೆಲೆ ತಗೊಂಡ್ರೆ ಬೆಸ್ಟ್ ಅಂತ ಹೇಳಬಹುದು. ಅಥವಾ ನೀವು ಈ ಪೇಪರ್ ಪ್ಲೇಟ್ ಎಲ್ಲ ಬರುತ್ತಲ್ವ, ಅದನ್ನು ಕೂಡ ತಗೊಳ್ಬಹುದು. ಅರಳಿ ಮರದ ಹತ್ರ ಸೀದಾ ಹೋಗಿದ್ದೆ ಸಂಜೆ ಆರು ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಮತ್ತು ರಾತ್ರಿ ಹೋಗಿ ಮರವನ್ನು ಮುಟ್ಟೋದು ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರೂ ದೇವರು ಕೂಡ ಅರಳಿ ಮರದ ಮೇಲೆ, ಅಂದರೆ ಅರಳಿ ಮರದಲ್ಲಿ ವಾಸಿಸುವಂಥ ಒಂದು ಶಕ್ತಿದಾಯಕವಾದ ಒಂದು ನಂಬಿಕೆ ನಮಗೆ ಆ ಥರ ನೆಲೆಸಿರ್ತಾರೆ ಕೂಡ. ಅದಕ್ಕೋಸ್ಕರ ಅದು ನಮಗೆ ಎಷ್ಟು ಒಳ್ಳೆಯ ಗಾಳಿಯನ್ನು ಕೊಡುತ್ತೆ, ಎಷ್ಟು ಆರೋಗ್ಯ ಕೊಡುತ್ತೋ, ನಾವು ರಾತ್ರಿ ಹೋಗಿ ಮುಟ್ಟೋದು ಕೂಡ ಅಷ್ಟೇ ಕೆಟ್ಟದಾಗಿರುತ್ತೆ. ಅದಕ್ಕೋಸ್ಕರ ರಾತ್ರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಂಜೆ ಆರು ಗಂಟೆಯ ಒಳಗಡೆ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳೋದಕ್ಕೆ ಹೋಗ್ಬ ಹೋಗಿ ಸೀದಾ ಗುರುವಾರ ಪ್ರಾರಂಭ ಮಾಡಿ. ಇಪ್ಪತ್ತೊಂದು ದಿನಗಳ ಕಾಲಾವಕಾಶ ಇದನ್ನು ನೀವು ಮಾಡ್ಕೊಳ್ತಾ ಬಂದರೆ ನಿಮ್ಮ ಸಮಸ್ಯೆಗಳು ತೀರಿ ಬಹಳ ಸುಖ, ಸಂತೋಷ ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಆ ತಂದೆಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಹೋಗ್ಬಿಟ್ಟು ಅರಳಿ ಮರದ ಹತ್ರ ನೀವು ಇದನ್ನು ಇಡಬೇಕು ಪ್ಲೇಟಲ್ಲಿ, ಅಥವಾ ನೀವೊಂದು ಪೇಪರ್ ಪ್ಲೇಟೋ ವೀಳ್ಯದೆಲೆನೋ ತಗೊಂಡೋಗಿ ಇಟ್ಟುಬಿಟ್ಟು ವಡೆಗಳನ್ನು ಅದರ ಮೇಲೆ ನೀವು ಮೊಸರನ್ನು ಹಾಕಿ, ಈ ಕಡೆ ಒಂದು ಆ ಕಡೆ ಒಂದು ಹಾಕಿ ಇಡಿ. ಪುಟ್ಟದಾಗಿ ದೀಪಗಳನ್ನು ಇಡಿ. ಮಣ್ಣಿನ ದೀಪವನ್ನು ತಗೊಂಡೋಗಿದ್ದೆ ನೀವು ಎರಡು ಮಣ್ಣಿನ ದೀಪನ ಹಚ್ಬಿಟ್ಟು ಈ ಕಡೆ ಆ ಕಡೆ ನೀವು ದೀಪಗಳ ಪಕ್ಕದಲ್ಲಿ ಒಂದು ವಡೆಯನ್ನು ಇಟ್ಟು ಅದರ ಮೇಲೆ ಮೊಸರು, ಅದರ ಮೇಲೆ ಸ್ವಲ್ಪ ಸಿಂಧೂರನ ಹಾಕಿ ಇಟ್ಬಿಟ್ಟು ಇಪ್ಪತ್ತ ಒಂದು ನೀವು ಪ್ರದಕ್ಷಿಣೆ ಹಾಕಬೇಕು. ಹಾಕ್ಬಿಟ್ಟಿದ್ದೆ ಆ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ ನೀವು ಹಿಂದೆ ತಿರುಗಿ ನೋಡದೆ ನಿಮ್ಮ ಪಾಡಿಗೆ ನೀವು ಬರಬೇಕು. ಈ ರೀತಿ ಇಪ್ಪತ್ತೊಂದು ದಿನಗಳ ಸಮಯ ನೀವು ಮಾಡಿದ್ದೇ ಆದರೆ ಆಗ ನೋಡಿ ನಿಮಗೆ ಯಾವ ರೀತಿಯ ರಿಸಲ್ಟ್ ಬರುತ್ತೆ ಅಂದರೆ ನೀವು ಊಹೆ ಮಾಡ್ಕೊಳ್ಳೋದಿಲ್ಲ, ಇಷ್ಟು ಕಷ್ಟಗಳನ್ನ ನಾವು ಪಟ್ವಿ ಅಂತಂದ್ಬಿಟ್ಟು. ನೀವು ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ತಾಯಿಯ ಮನೆಯಲ್ಲಿ ಲಲಿತ ಸಹಸ್ರನಾಮವನ್ನು ಕೇಳಬಹುದು ಅಥವಾ ಅದನ್ನು ನೀವು ಹೇಳ್ಬಹುದು ಕೂಡ ಸಾಧ್ಯವಾದರೆ. ಲಲಿತ ಸಹಸ್ರನಾಮವನ್ನು ಸದಾಕಾಲ ನಾವು ಕೇಳ್ತಾ ಬಂದಾಗ ಹಾಗೂ ನೀವು ವಿಷ್ಣು ಸಹಸ್ರನಾಮವನ್ನಾದರೂ ಕೇಳಿಕೊಂಡು ಬರಬಹುದು. ಈ ರೀತಿ ನೀವು ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ಸದಾಕಾಲ ಕೇಳ್ತಾ ಇರಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿರುವಂಥ ಎಲ್ರಿಗೂ ಕೂಡ ಆರೋಗ್ಯ ಅಷ್ಟೈಶ್ವರ್ಯಗಳು ಕೂಡ ಕೊಡುವಂಥದ್ದು.
ಕಡು ಬಡವನು ಕೂಡ ಶ್ರೀಮಂತನಾಗುತ್ತಾನೆ ಅನ್ನೋದು ಈ ಪರಿಹಾರ ಶಾಸ್ತ್ರಗಳಲ್ಲಿ ಇರುವಂಥದ್ದು. ಅದಕ್ಕೋಸ್ಕರ ಇದನ್ನು ನಂಬಿಕೆಯಿಂದ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.